ಪಾಯಸ ಮಾಡೋದು ಹೇಳ್ಕೊಡ್ತೀಯಾ ನನಗೆ ನೀನು?
ನಾನು ಪಾಯಸ ಮಾಡಿದೆ.
ಹಾ, ಏನೇನ್ ಹಾಕಿದೆ ಪಾಯಸಕ್ಕೆ?
ಗೋಡಂಬಿ ದ್ರಾಕ್ಷಿ.
ಗೋಡಂಬಿ ದ್ರಾಕ್ಷಿ ಹಾಕಿದ್ಯಾ? ಮತ್ತೆ ನನ್ಗೆ ಹೇಳ್ಕೊಡ್ತೀಯಾ? ಹೌದಾ, ಹೇಳ್ಕೊಡ್ತೀಯಾ? ಇವತ್ ಪಾಯಸ ಮಾಡೋಣ ಹಂಗಾದ್ರೆ? ಓಕೆ.
ತುಪ್ಪ ಕೊಂಚ
ಹ್ಮ್, ಫಸ್ಟ್ ತುಪ್ಪ ಹಾಕ್ಬೇಕು. ಹಾ, ಆಮೇಲೆ ಶಾವ್ಗೆ ಹಾಕ್ಬೇಕು ನಾವು. ಹತ್ರ ಕೂತ್ಕೊಂಬೇಡ, ನಿಂಗೆ ಸುಡುತ್ತೆ ಆಮೇಲೆ. ಶಾವ್ಗೆ ಯಾವಾಗ ಹಾಕ್ಬೇಕಪ್ಪ? ಶಾವ್ಗೆ ಶಾವ್ಗೆ ಹಾಕೋಣ? ಹ್ಮ್, ಸಾಕಾ?
ತುಪ್ಪ
ಇನ್ನೂ ಸ್ವಲ್ಪ ಹಾಕ್ಬೇಕಾ? ಸಾಕು ಸಾಕು. ಓಹೋ, ತುಪ್ಪ ಜಾಸ್ತಿ ಆಗ್ತಾ ಇದೆಯಾ? ಭಾರಿ ಟೇಸ್ಟ್ ಆಗಿ ಬರ್ತಾ ಇದೆಯಾ? ಹ್ಮ್, ಈಗ ಏನ್ ಮಾಡ್ಬೇಕು?
ಕಲ್ಸ್ಕೋಬೇಕು.
ಹಿಂಗ್ ಹಿಂಗ್ ಮಾಡ್ಬೇಕಾ? ಕಲಸ್ಕೋಬೇಕಾ ಹಿಂಗೆ? ಇದೇನಕ್ಕೆ ದ್ರಾಕ್ಷಿ ಗೋಡಂಬಿ ಹುರಿತೀಯ ನೀನು?
ಹ್ಮ್
ಇದು ತುಪ್ಪ ಹಾಕಿ ಇನ್ನೇನ್ ಹಾಕ್ಬೇಕೀಗ?
ದ್ರಾಕ್ಷಿ ಗೋಡಂಬಿ ಹಾಕ್ಬೇಕು.
ಓ, ದ್ರಾಕ್ಷಿ ಗೋಡಂಬಿ ಹಾಕ್ಬೇಕಾ? ಈಗ ಫಸ್ಟ್ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ಬೇಕಾ?
ಹ್ಮ್
ಓ ಓ, ಅದನ್ನ ಈ ತರ ಹುರಿಬೇಕಾ ನಾನು? ಇದ್ರೊಳಗೆ ಹಾಕ್ಬಿಡ್ಬೇಕಾ? ಹಾಕ್ಬಿಡ್ಲಾ?
ಅದೇ ಒಂಚೂರು ಗೋಡಂಬಿ.
ಹಾಕ್ಬಿಡ್ಲಾ? ಗೋಡಂಬಿ ಬೇಕಾ? ಆಯ್ತಪ್ಪ.
ಹ್ಮ್
ಹ್ಮ್, ಆಯ್ತು, ಮಜಾ ಮಾಡು.
ಹ್ಮ್
ಹ್ಮ್, ಈಗ ನಾವು ಇದ್ರೊಳಗೆ ಹಿಂಗ ಹಾಕೊಂಡು ಹುರಿಬೇಕಾ?
ಹ್ಮ್
ಓಕೆ. ನನಗೆ
ಅಕ್ಕಿ ಹುರಿಬೇಕು.
ಅಕ್ಕಿ ಹುರಿಬೇಕಾ?
ಹ್ಮ್
ಸಾಕಾ ವೇದ? ಹ್ಞೂ, ಹುಷಾರು, ನೀನ್ ಕೈಯಲ್ಲಿ ಇಡ್ಬೇಡ. ಹ್ಮ್ ಹ್ಮ್ ಹ್ಮ್, ಆಯ್ತು. ಈಗ ನಾನು ಏನ್ ಮಾಡ್ಬೇಕು ಇದನ್ನ?
ಇದು ನಾವು
ಹ್ಮ್, ಹೆಸರುಬೇಳೆ ಹುರಿಬೇಕಾ?
ಹುರಿ
ಹುರಿಬೇಕಾ? ಓಕೆ. ನೀನ್ ಹೇಳ್ಕೊಡ್ತಾ ಇರು ವೇದ, ನಾನ್ ಮಾಡ್ತಾ ಇರ್ತೀನಿ ಆಯ್ತಾ? ಹುರಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ವೇದ. ಓ, ಹ್ಮ್, ಆಮೇಲೆ
ಫೋರ್ ತ್ರೀ ಫೋರ್ ಫೈವ್.
ಒಳ್ಳೆ ತಮಾಷೆ ನಿಂದು. ಹೋಗಿಗೆ ಸ್ಕೂಲಲ್ಲೆಲ್ಲ ಏನ್ ಹೇಳ್ಕೊಟ್ರಪ್ಪ?
ಇವಾಗ ಸ್ಕೂಲ್ ಇಲ್ಲ.
ಓ, ರಜಾ ಮಜಾ.
ಬೇಡ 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 ಪಾಯಸ. ಹೆಸರು ಬೆಳಗ್ಗೆ ಏನ್ ಮಾಡ್ಬೇಕಪ್ಪ ನಾವೀಗ?
ನಾವು
ಹ್ಮ್ ನೀರಾಕಿ ಬೇಯಿಸ್ಬೇಕಾ?
ಹ್ಮ್
ಓಹೋ, ನೀರಾಕಿ ಬೇಯಿಸ್ಬೇಕು.
ಬೇಯಿಸ್ಬೇಕು.
ಓಕೆ,
ಬೇಳೆ, ನೀರು
ನೀರ್ ಹಾಕ್ತೆ,
ಸ್ವಲ್ಪ
ಕಲಸ್ತೆ. ಕುಕ್ಕರ್ ಮುಚ್ಚಳ ಮುಚ್ಚಳ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಲಾ?
ಮುಚ್ಚು. ಬೇಡ,
ಸಾಕಾ?
ಒಂಚೂರು ಹಾಕು.
ಸ್ವಲ್ಪ ಹಾಕ್ಲಾ?
ಹ್ಮ್
ಹ್ಮ್ ಸರಿ.
ಒಂದ್ ನಿಮಿಷ ಕೂಸ್ಬೇಕು, ಇನ್ನೊಂದು ನಿಮಿಷ ಕೂಸ್ಕೋಬೇಕು, ಇನ್ನೊಂದು ನಿಮಿಷ ಕೂಸ್ಕೊಬೇಕು.
ಮೂರ್ ಸಲ ತ್ರೀ ವಿಷಲ್ ಕೂಗಿಸ್ಬೇಕಾ? ಓಕೆ. ಹ್ಮ್ ಹಾಕಿದೀನಿ. ಈಗ ಏನ್ ಮಾಡ್ಬೇಕು ವೇದ?
ಬಾಕಿಯಾ?
ಅಕ್ಕಿ ಹುಷಾರು, ನೀನ್ ನೋಡ್ಕೊಂಡ್ಯಾ ಬೆಲ್ಲ. ಹೌದಾ? ಹ? ಹುಷಾರು. ಹ್ಮ್ ಇಷ್ಟು ಬೆಲ್ಲ. ಈಗ ನೀರ್ ಹಾಕ್ಲಾ? ಹ್ಮ್
ಅಪ್ಪ
ಸಾಕ ನೀರು? ಹಾಕ್ತೆ. ಆಮೇಲೆ ಕಾಯಿಸ್ಲಾ? ಸಾಕು ಸಾಕು, ಎಲ್ಲ ಬರೀ ಅದೇನೆ. ಹ್ಮ್
ನೀಟಾಗಿ
ರುಬ್ಬೇಕಾ?
ಹ್ಮ್
ಆಯ್ತು, ಸಾಕದ ತೆಂಗಿನಕಾಯಿ?
ಹಾಕು.
ಇದು ಅಕ್ಕಿ, ಅಕ್ಕಿ ಹುರ್ದಿರೋದು ಹಾಕ್ಲಾ?
ಹಾಕು,
ಅದನ್ನು ಹಾಕಿದೀನಿ.
ಹಾಕು.
ಈಗ ರುಬ್ಬಿಡೋದಾ?
ಬೇಕಾದ್ರೆ
ಹ್ಮ್
ದೋಸಮ್ಮ
ಶಾವ್ಗೆ ಹಾಕ್ಬೇಕಾ? ನೀರ್ ಕಾಯ್ದಿಲ್ಲ.
ಒಂಚೂರು ಒಂಚೂರು
ಹ್ಮ್ ತಿನ್ನು. ಸಾಕಾ? ಹ್ಮ್ ಬಿಸಿ ನೀರು ಶಾವ್ಗೆ ಹಾಕ್ಬೇಕು, ಆಮೇಲೆ ಬೇಯಿಸ್ಬೇಕಾ?
ನೀರು ಹಾಕ್ಬಾರ್ದು, ಇದು ತಣ್ಣೀರ್ಗೆ ಹಾಕ್ಬೇಕು.
ಬಿಸಿನೀರ್ಗ್ ಹಾಕ್ಲಾ? ಹ್ಮ್ ತಣ್ಣೀರ್ಗ್ ಹಾಕ್ಬೇಕಾ? ಅಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ವಲ್ಲ ತಣ್ಣೀರ್ಗ್ ಹಾಕ್ತಾರಾ? ತಣ್ಣೀರ್ಗ್ ಹಾಕಿ ಶಾವ್ಗೆ ಬೇಯಿಸಕ್ಕಾಗುತ್ತಾ ವೇದ?
ಹ್ಮ್
ಹೌದಾ? ಸರಿ ಆಯ್ತು, ನಾನ್ ಬಿಸಿನೀರ್ಗೆ ಹಾಕ್ತಿದ್ದೀನಪ್ಪ. ನಿನ್ ಮಾತ್ ಕೇಳ್ಬಿಟ್ರೆ ಅಷ್ಟೇ ನನ್ ಕತೆ. ನಾನ್ ಶಾವ್ಗೆ ಪಾಯಸ ತಿನ್ನಲ್ಲ.
ಹ್ಮ್
ಹ್ಮ್
ಇದು ತಳಕ ಬಜ್ಜಿ ಮಾಡ್ಕೊಂಡು
ಹ್ಮ್ ತಲಕಾಯಿ ಬಜ್ಜಿ ಮಾಡ್ಕೊಂಡ್ ತಿನ್ನೋದು.
ಹ್ಞೂ ನೀವು ಕುಯ್ಬಿಟ್ಟು ತಗ ತಿನ್ಕೋ. ಹ್ಮ್
ಬೇಯಲಿ. ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಲು. ನಂಗೇನು ಸರಿಯಾಗಿ ಹೇಳ್ಕೊಡ್ದಲೇನೆ ಅರ್ಧಕ್ಕೆ ಬಿಟ್ಟು ಹೋಗಿ ಕೆಲಸ ಎಲ್ಲ ಕೆಲ್ಸಿದ್ಲು. ಇರೋದೆಲ್ಲ ಹಾಕ್ಬಿಟ್ಟು. ಹಾ, ಬೆಲ್ಲದ ನೀರ್ ಹಾಕ್ಲಾ?
ಬೆಲ್ಲ ನೀರಾಕು.
ಆಗೋಯ್ತು ಪಾಯಸ. ಓ ವಾವ್, ಮೀರಾ ಪಾಯಸ ಮಾಡ್ಬಿಟ್ಲು. ಅಂತೂ ಇಂತೂ ಅರ್ಧ ಮಾಡಿದ್ಲು, ಅರ್ಧ ಬಿಟ್ಲು, ಹೆಂಗೋ ಪಾಯಸ ಮಾಡ್ಬಿಟ್ಲು. ಓಕೆನಾ? ಸರಿ, ಟೇಸ್ಟ್ ನೋಡೋಣ.
ಹ್ಮ್ ಹ್ಮ್
ಹಾ, ಟೇಸ್ಟ್ ಹೆಂಗಿದೆ ನಂಗೆ ಹೇಳ್ಬೇಕು ಇವಾಗ. ಹಾ, ನೀನ್ ತಾನೇ ಪಾಯಸ ಮಾಡಿರೋದು. ಆಯ್ತಾ? ಹ್ಮ್ ಹೇಳು. ಹ್ಮ್ ಹೆಂಗಿದೆ?
ಸೂಪರ್ ಆಗಿದೆ ಜ್ಯೋತಮ್ಮ.
ಸೂಪರಾ? ಓಕೆ ಓಕೆ, ತಗೋ, ಇಕ್ಕೋ, ಮಜಾ ಮಾಡು.
ಶೇರ್ ಮಾಡಿ, ಮಸ್ತ್ ಮಾಡಿ, ಶೇರ್ ಮಾಡಿ,
ಹೇಳು.
ಶೇರ್ ಮಾಡಿ, ಶೇರ್ ಮಾಡಿ.